Friends, welcome back to Ruchi Cooking Recipes. ಇವತ್ತೊಂದು ಸಿಂಪ್ಲೆಸ್ಟ್ ರೆಸಿಪಿ ಒಂದಿಗೆ ಬಂದಿದ್ದೀನಿ. ಅದೇನಪ್ಪ ಅಂದರೆ ಸ್ಪ್ರೌಟ್ ಸಲಾಡ್. ಸ್ಪ್ರೌಟ್ ಸಲಾಡ್ಗೆ ನಾನು ಹೆಸರು ಕಾಳು ಮತ್ತು ಕಡಲೆಕಾಳನ್ನು ನೆನೆಸಿಟ್ಕೊಂಡು ಈ ಥರ ಮೊಳಕೆ ಬರ್ಸಿದ್ದೀನಿ. ನೀವು ಬೇರೆ ಬೇರೆ ಕಾಳನ್ನ ಕೂಡ ಯೂಸ್ ಮಾಡ್ಬೋದು. ಶೇಂಗಾ ಯೂಸ್ ಮಾಡ್ಬೋದು, ಮಡಿಕೆ ಕಾಳನ್ನ ಯೂಸ್ ಮಾಡ್ಬೋದು, ಮೆಂತ್ಯ ಕಾಳನ್ನ ಯೂಸ್ ಮಾಡ್ಬೋದು. ನಿಮ್ಗೆ ಯಾವುದು ಇಷ್ಟ ಆಗುತ್ತೋ ಅದನ್ನು ಯೂಸ್ ಮಾಡಿ. ನಾನಿವತ್ತು ಹೆಸರು ಕಾಳು ಮತ್ತು ಕಡಲೆಕಾಳು ಮತ್ತು ಒಂದು ಸಣ್ಣ ಈರುಳ್ಳಿನ ಹೆಚ್ಕೊಂಡಿದ್ದೀನಿ. ನೆಕ್ಸ್ಟು ಒಂದು ಟೊಮೆಟೊ ಹೆಚ್ಕೊಂಡಿದ್ದೀನಿ. ಆಮೇಲೆ ಒಂದು ಕಾಲು ಭಾಗದಷ್ಟು ಕ್ಯಾರೆಟ್ ತುರಿ ಹಾಕ್ಕೊಂಡಿದ್ದೀನಿ. ನೀವು ಜಾಸ್ತಿ ಇಷ್ಟಪಡೋದಾದರೆ ಫುಲ್ ಒಂದು ಕ್ಯಾರೆಟನ್ನು ಯೂಸ್ ಮಾಡ್ಕೊಳ್ಳಿ. ನೆಕ್ಸ್ಟ್ ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಉಪ್ಪು ಚಿಟಿಕೆಯಷ್ಟು. ಆಮೇಲೆ ಒಂಚೂರು ಚಾಟ್ ಮಸಾಲ ಹಾಕ್ಕೊಂಡಿದ್ದೀನಿ. ಖಾರಕ್ಕೆ ನಾನು ಒಂದು ಸಣ್ಣ ಹಸಿರು ಮೆಣಸಿನ್ಕಾಯಿಯನ್ನು ಹೆಚ್ಕೊಂಡಿಟ್ಟಿದ್ದೀನಿ. ಮತ್ತು ನಿಂಬೆಹಣ್ಣು, ಮೇಲೆ ಕಾಯಿ ತುರಿ. ಇಷ್ಟು ಐಟಮ್ಸನ್ನು ನೀವು ಬಳಸ್ತಾ ಬಳಸ್ಕೊಂಡು ಒಂದು ಪ್ರೋಟೀನಿಷಿಯಸ್ ಆ್ಯಂಡ್ ಹೆಲ್ದಿ ಸ್ಪ್ರೌಟ್ಸ್ ಸಲಾಡನ್ನು ಮಾಡ್ತಾಯಿದ್ದೀನಿ. ಈಗ ನಾನು ಸಾಲ್ಟ್ ಮತ್ತು ಚಾಟ್ ಮಸಾಲ ಹಾಕ್ತಾಯಿದ್ದೀನಿ. ನೆಕ್ಸ್ಟು ಕಾಯಿ ತುರಿ ಹಾಕ್ತಾಯಿದ್ದೀನಿ. ಹಸಿ ಕಾಯಿ ತುರಿ ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ, ಇದಕ್ಕೆಲ್ಲ ಏನು ಲಿಮಿಟ್ ಇಲ್ಲ. ಹಸಿ ಕಾಯಿ ತುಂಬ ಒಳ್ಳೆಯದು ತಿನ್ನೋದ್ರಿಂದ, ಸೊ ಅದನ್ನು ನೀವು ಹೇರಳವಾಗೆ ಬಳಸ್ಕೋಬೋದು. ನಂತರ ನಿಮಗೆ ಎಷ್ಟು ಹುಳಿ ಇಷ್ಟ ಆಗುತ್ತೋ ಅಷ್ಟನ್ನು ಹಿಂಡ್ಕೊಳ್ಳಿ. ಈಗ ಚೆನ್ನಾಗಿ ಒಂದು ಒಳ್ಳೆ ಮಿಕ್ಸ್ ಕೊಡಿ. ಸೊ ನಮ್ಮ ಮಿಕ್ಸ್ಡ್ ಸ್ಪ್ರೌಟ್ ಸಲಾಡ್ ರೆಡಿ ಆಯಿತು, ರೆಡಿ ಟು ಈಟ್. ಸೊ ಈ ರೆಸಿಪಿ ನಿಮಗೆ ಇಷ್ಟ ಆದಲ್ಲಿ ನೀವು ಸಿಂಪಲಾಗಿ ಮಾಡ್ಕೊಳ್ಬೋದು, ಮಾಡ್ಕೊಳ್ಳಿ. ಕಮೆಂಟ್ ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ನಾ ಇನ್ನೊಂದು ಸಿಂಪ್ಲೆಸ್ಟ್ ವಿಡಿಯೋ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ take care, bye, thanks for watching.